Hi guys, welcome back to my channel. ಇವತ್ತು ಬ್ರಹ್ಮ ಕಮಲ ಗಿಡದ ಬಗ್ಗೆ ನೋಡೋಣ ಬನ್ನಿ. ಎಷ್ಟು ಚೆನ್ನಾಗಿ ಹೂವೆಲ್ಲ ಮೊಗ್ಗಚ್ಚಿದೆ ಅಂದರೆ ತುಂಬ ಚೆನ್ನಾಗಿ ಮೊಗ್ಗುಗಳು ಬಿಟ್ಟಿದೆ. ಈಗ ಮಳೆಗಾಲ ಆದ್ದರಿಂದ ಚೆನ್ನಾಗಿ ಬ್ರಹ್ಮಕಮಲದಲ್ಲಿ ಹೂಗಳು ಜಾಸ್ತಿ ಬಿಡುತ್ತೆ. ನಮ್ಮನೆ 3-4 ಗಿಡ ಇದೆ, ಅದರಲ್ಲೆಲ್ಲ ತುಂಬ ಮೊಗ್ಗುಗಳು ಬಿಟ್ಟಿದ್ವಿ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ನೀವು ಬೆಳೆಸಿ friends. ನೋಡಿ ಎಷ್ಟು ಚಿಕ್ಕ ಚಿಕ್ಕ ಮಗ್ಗು, ಅದು ಒಂದು ಗಿಡದಲ್ಲಿ ಬಿಟ್ಟಿದ್ದು, ಇದು ಬೇರೆ ಗಿಡದಲ್ಲಿ ಬಿಟ್ಟಿರೋದು ಮಗ್ಗು. ತುಂಬ ಮೊಗ್ಗುಗಳು ಎಲೆಲೆಲ್ಲ ತುಂಬ ಮೊಗ್ಗುಗಳು ಬಿಟ್ಟಿದ್ವು friends. ಇದ್ರ ವಿಶೇಷ ಏನಂದರೆ, ಎಲೆ ನೆಟ್ಟರೆ ಗಿಡ ಬೆಳೆದ್ಬಿಟ್ಟು ಮತ್ತೆ ಎಲೆಯಿಂದನೇ ಹೂ ಬಿಡೋದಿದು. ಮನೇಲಿ ಬ್ರಹ್ಮಕಮಲ ಗಿಡ ಇದ್ದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ, ದೇವರಿಗೆ ಸಂಬಂಧಪಟ್ಟಿರೋ ಗಿಡ ಅಂತ. ನೋಡಿ ಸಖತ್ತು ಮೊಗ್ಗುಗಳು ಬಿಟ್ಟಿತ್ತು, ಎಲ್ಲ ಗಿಡಗಳಲ್ಲೂ ಮೊಗ್ಗಾಗಿ ಹೂವಾಗಿತ್ತು. ನೋಡಿ ಎಷ್ಟು ಉದ್ದ ಬೆಳೆದಿದೆ ಅಂದರೆ ಮೇಲೆ ಫುಲ್ಲು ನಾವು ಏನು ಇದು ಮಾಡಿರ್ತೀವಿ, ಮೇಲೆ ಸಜ್ಜ ಮತ್ತು ಸೀಟೆಲ್ಲ ಹಾಕಿರ್ತೀವಿ, ಅದ್ರಕ್ಕೆ ಹೋಗಿ ಹೆಚ್ಚಾಗಿ ಬಾಗ್ಬಿಟ್ಟಿತ್ತದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹೂವೆಲ್ಲ. ಅದನ್ನ ನೋಡೋಕ್ಕೆ ಚೆಂದ friends. ಆದರೆ ಹಗಲೊತ್ತು ಅರಳಾಗಿರ್ಬೇಕಾಗಿತ್ತು, ಆದರೆ ಇದು ರಾತ್ರಿ ಹೊತ್ತೇ ಅರಳಿಬಿಟ್ಟು ರಾತ್ರಿ ಹೊತ್ತೇ ಮತ್ತೆ ಅದೇ ಥರ ಇದಾಗಿಬಿಡುತ್ತೆ. ಇದ್ರ ಪರಿಮಳ ತುಂಬ ಚೆನ್ನಾಗಿರುತ್ತೆ ಅರಳಿದಾಗ. ನೋಡಿ ಎಷ್ಟು ಮೇಲೋಗ್ಬಿಟ್ಟಿದೆ, ನೋಡಿ ಎಷ್ಟು ಗೊಂಚು ಗೊಂಚಲಾಗೆಲ್ಲ ಬಿಟ್ಟಿದೆ ಹೂವು, ನೋಡೋಕ್ಕೆ ಎಷ್ಟು ಚೆಂದ friends. ಇದಕ್ಕೆ ಇದು ಇದ್ದರೆ ಶುಭ ಶಕುನ ಒಳ್ಳೆಯದು ಅಂತ ಹೇಳ್ತಾರೆ. ನೋಡಿ ಅದು ನೈಟು ಅರಳಿದಾಗ ತೆಗ್ದಿರೋದಿದು. ನೋಡಿ ಇದಿನ್ನೂ ಅರಳುತ್ತೆ friends. ಇದು ಸ್ವಲ್ಪ ಅರಳಿದಾಗ ತೆಗ್ದಿರೋದು ನಾನು ಒಂದು 9:30 10 ಗಂಟೆಲಿ, ಮಧ್ಯರಾತ್ರಿ ಅಷ್ಟೊತ್ತಿಗೆ ಪೂರ್ತಿ ಅರಳುತ್ತಿದ್ದು. ನೋಡಿ ಎಷ್ಟೊಂದು ಅರಳಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಅದು ಅರಳುವಾಗ ಅದರ ಪರಿಮಳ ತುಂಬ ಚೆನ್ನಾಗಿರುತ್ತೆ, ಘಮ ಪೂರ್ತಿ ಎಲ್ಲ ಕಡೆ ಸ್ಪ್ರೆಡ್ ಆಗಿಬಿಡುತ್ತೆ, ಘಮ ಚೆಂದ ಅದ್ರದ್ದು. ನೋಡಿ ಎಷ್ಟು ಬೆಳ್ಳಕ್ಕೆ ಕತ್ತಲೆಲ್ಲೂ ಕಾಣಿಸ್ತಾ ಇದೆ. ನೋಡಿ friends ಎಷ್ಟು ಚೆನ್ನಾಗಿದೆ. ನೀವು ಬೆಳೆಸಿ, ಏನು ಇದ್ರ ಪೋಷಣೆ ಏನು ಅಷ್ಟೇನು ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ, ಆರಾಮಾಗಿ ಎಲೆ ತಂದು ನೆಟ್ಟರೆ ಬೆಳ್ಕೊಳ್ಳುತ್ತೆ. ಮಾಮೂಲಿ ಗಿಡಗಳಿಗೆ ಹಾಕುವಂಥ ಗೊಬ್ಬರಗಳು ಈರುಳ್ಳಿ ಸಿಪ್ಪೆ ಆ ಥರದ್ದೆಲ್ಲ ಹಾಕ್ಕೊಂಡ್ರೆ ಸಾಕು. ಅಕ್ಕಿ ತೊಳೆದ ನೀರು. ನೋಡಿ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೆ.
ಇದು ಗುಲಾಬಿ ಗಿಡ. ನಮ್ಮ ಟೆರೆಸ್ ಮೇಲೆ ತುಂಬ ಗಿಡಗಳಿದೆ. ನಾನು ಸ್ವಲ್ಪ ಅಷ್ಟೇ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಶಿವ ತುಳಸಿ ಅಂತ. ನೋಡಿ, ಇದೆಲ್ಲ ಶೋ ಪ್ಲ್ಯಾಂಟ್ಸು. ಒಂದೇ ಒಂದು ಗಿಡದಲ್ಲಿ ಮೆಣಸಿನ್ಕಾಯಿ ಬಿಟ್ಟಿತ್ತು. ಎಷ್ಟೊಂದು ಬಿಟ್ಟಿತ್ತು ಅಂದರೆ ಇನ್ನೂ ಬಿಟ್ಟಿತ್ತು. ನಾನು ಕುಯ್ಕೊಂಡಿದ್ದೆ, ಇನ್ನಷ್ಟೇ ಇದ್ದಿದ್ದು ಅದರಲ್ಲಿ. ಚಿಕ್ಕ ಗಿಡದಲ್ಲಿ ಅಷ್ಟೆಲ್ಲ ಬಿಟ್ಟಿತ್ತು. ನೋಡಿ friends, ಇದೇ ನನ್ನ ಪುಟ್ಟ ತಾರಸಿ ಗಿಡ. ಮುಂದೆ ಪೂರ್ತಿ ಟೆರೆಸ್ ವಿಡಿಯೋ ಮಾಡಿ ಹಾಕ್ತೀನಿ, ಯಾವ್ಯಾವ ರೀತಿ ಗಿಡಗಳು ಕೇರ್ ಮಾಡೋದು ಅಂತ. ಹಾಗೆ ನಾನು ವಿಡಿಯೋ ನೋಡ್ತಾಯಿರಿ.